ದೇಶ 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 ನನ್ನದು, ದೇಶ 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 ನನ್ನದು. ನನ್ನದು ದೇಶ.
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಪುಣ್ಯ ಅಂತ ಹೇಳ್ಬೇಕು ಇದ್ರಲ್ಲಿ ನಮ್ಗೆ ಮದುವೆ ಆಗ್ಲಿಕ್ಕೆ ಖುಷಿ.
ಖುಷಿ ಆಗ್ತಾ ಇದೆ, ಯಾಕಂದ್ರೆ ಇಷ್ಟು ಜನ ಸಮೂಹದಲ್ಲಿ, ದೇವರನ ಜಾಗದಲ್ಲಿ ಎಲ್ಲ ಇಷ್ಟು ಜನರ ಆಶೀರ್ವಾದದೊಂದಿಗೆ ಮದುವೆ ಆಗಿದ್ರೆ ತುಂಬಾ ಖುಷಿ ಆಗ್ತದೆ.
ಆಕ್ಚುಲಿ ನಾವೇ ತುಂಬಾ ಭಾಗ್ಯವಂತರು. ಈ ಸರಿ ಫಸ್ಟ್ ಟೈಮ್ ಆಗುದಂತೆ. ಅದ್ರಲ್ಲಿ ನಾವು ಇದರಲ್ಲಿ ಪಾಲ್ಗೊಂಡಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಲಕ್ಕಿ.
ಹರಿಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ.
ಎಲ್ರಿಗೂ ನಮಸ್ಕಾರ. ಸ್ವಾಮಿ ಶರಣಮಯ್ಯಪ್ಪ. ಪುತ್ತೂರಿನ ಮಹಾಲಿಂಗೇಶ್ವರ ದೇವರ ಆಶೀರ್ವಾದವನ್ನು ಪಡೆದುಕೊಳ್ತಾ ಪುತ್ತಿಲ ಪರಿವಾರದ ವತಿಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವದ ಮೂರನೇ ವರ್ಷದ ಸಂಭ್ರಮ ನಮ್ಮ ಮುಂದೆ ಇದೆ. ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಹಿಂದೂ ಬಂದಿಗಳು ಸೇರ್ಕೊಂಡಿದ್ದಾರೆ. ಸುಮಾರು 16 ಜೋಡಿಗಳಿಗೆ ಉಚಿತವಾಗಿರುವಂತಹ ಸಾಮೂಹಿಕ ವಿವಾಹವನ್ನು ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಈ ವರ್ಷದಲ್ಲಿ ನೆರವೇರಿಸಿಕೊಟ್ಟಿದೆ. ಹೇಗೆ ಈ ಒಂದು ಸಾಮೂಹಿಕ ವಿವಾಹ ನಡೆದಿದೆ, ಸಾಮೂಹಿಕ ವಿವಾಹದಲ್ಲಿ ಪಾಲ್ಗೊಂಡಿರುವಂತಹ ಜೋಡಿಗಳು ಈ ಒಂದು ಸಂಭ್ರಮವನ್ನ ಹೇಗೆ ವ್ಯಕ್ತಪಡಿಸ್ತಾರೆ, ಹೇಗೆ ಹಿಂದೂ ಬಂಧುಗಳು ಒಂದು ಕಡೆಯಲ್ಲಿ ಭಾಗಿಗಳಾಗಿದ್ದಾರೆ, ಇದೆಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಪುತ್ತೂರಿನ ಇತಿಹಾಸದಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೀತಿರ್ತಕ್ಕಂತಹದ್ದು ಮೊಟ್ಟ ಮೊದಲ ಬಾರಿಗೆ. ಹಾಗಾಗಿ ಬೇರೆ ಬೇರೆ ಕಡೆಗಳಿಂದ ಸಾಕಷ್ಟು ಹಿಂದೂ ಸಾಗರವೇ ಹರಿದು ಬಂದಿದೆ. ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ. ಹಾಗೆಯೇ ಹಿಂದುತ್ವದ ಶಕ್ತಿಯನ್ನು ತೋರಿಸಿಕೊಟ್ಟಿರುವುದಕ್ಕಾಗಿ ಆ ಒಂದು ಶ್ರೀನಿವಾಸ ಕಲ್ಯಾಣ ತಿರುಪತಿಯ ತಿಮ್ಮಪ್ಪ ಎಲ್ರಿಗೂ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಡ್ಲಿ ಅಂತ ಕೇಳಿಕೊಳ್ತಾ, ಹೇಗಿದೆ ವ್ಯವಸ್ಥೆಗಳು, ಹೇಗಿದೆ ಕಾರ್ಯಕ್ರಮ ಎಲ್ಲವನ್ನ ಈ ಒಂದು ವಿಡಿಯೋದಲ್ಲಿ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನೋಡಿ, ಹಾಗೆಯೇ ಶೇರ್ ಮಾಡಿ. ಹಿಂದೂ ಬಂಧುಗಳ ಶಕ್ತಿಯ ಅನಾವರಣ ಪುತ್ತೂರಿನಲ್ಲಿ ಹಿಂದವಿ ಸಾಮ್ರಾಜ್ಯೋತ್ಸವದ ಮೂಲಕ ಅನಾವರಣಗೊಂಡಿದೆ. ಎಲ್ರಿಗೂ ನಮ್ಮ ಪುತ್ತೂರಿನ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ಪ್ರೀತಿಯ ಸ್ವಾಗತ ಮಾಡ್ತಾ ಇದ್ದೇನೆ.
ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿ ಕಾಡ ಹೊಳೆ. ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿ ಕಾಡ ಹೊಳೆ, ಬೆಳೆದು ನಿಂತವನ ಸಿರಿಯು ಕಂಗೊಳಿಪ.
ಖುಷಿ ಆಪುಂಡು ಜನ ಪೂರ ಸೇರ್ನೆನ್ ತೂನಗ. ಎಂಕ್ಲೆನ ಒಂಜಿ ಎಡ್ಡೆ ಎಡ್ಡೆ ಉಂದು ಪೂರ ಕೊರ್ತೆರ್ ಆಪರ್ಚುನಿಟಿ. ಇಂಚಿನ ಮದಿಮೆಗ್ ಇಂಚ ಪೂರ ಆಂಡ ಎಡ್ಡೆ ಅಂದ್ ತೋಜುಂಡು ಎಂಕ್ಲೆಗ್ ಇಂಚ ಪೂರ.
ಇಂಚಿನ ಪ್ರೋಗ್ರಾಮ್ ಓಲ್ಲ ತೂತುಜ ಆತೆ.
ಮೂಜಿನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ ಎಂಕ್ಲೆಗ್ ಒಂಜಿ ತಿಕ್ಕುನ ಎಂಕ್ಲ ಚಾನ್ಸ್.
ಶ್ರೀನಿವಾಸ ಕಲ್ಯಾಣ ಮೂಜನೇ ವರ್ಷದವು ಬಾರಿ ಶೋಕಾತುಂಡು. ಬೊಕ್ಕ ಸಾಂಪ್ರದಾಯಿಕವಾದ ಕಲ್ಯಾಣಲ ಆತುಂಡು. ಬಾರಿ ಖುಷಿ ಆತುಂಡು ಈ ಪ್ರೋಗ್ರಾಮ್.
ಮದಿಮೆ ಅಂಡ ಎಂಕ್ಲೊಂಜಿ ಒಪ್ಪಿಗೆ ಇತ್ತದು, ಇಲ್ಲದಾಗ್ಲೆನ ಪೂರ ಒಪ್ಪಿಗೆ ಇತ್ತದ ಎಂಕ್ಲೊಂಜಿ ಆಯ್ನ.
ಅಂಟ ಎಡ್ಡೆ ಕಾರ್ಯಕ್ರಮ ಉಂದು. ಅಂಟ ಇಂಚಿನ ಬಗ್ಗೆ ಇರಲು ತಿಕ್ಕುಜಿ. ಇಂದು ಇಪ್ಪುನಗ ಎಂಕಲ ಒಪ್ಪಿಗೆ ಕೊರಿಯ. ಅಂಚನೆ ಪುದರ್ ನಾಗೇಂದ್ರ ಅಂಚ ಮಾಡವು ಇಲ್ಲ ಇಲ್ಲ.
ತುಂಬ ಒಳ್ಳೆಯ ಕಾರ್ಯಕ್ರಮ, ತುಂಬ ಒಳ್ಳೆಯ ಕಾರ್ಯಕ್ರಮ. ಮತ್ತೆ ತುಂಬ ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ಮೂಡಿ ಬಂದಿದೆ.
ಶ್ರೀನಿವಾಸ ಕಲ್ಯಾಣದಲ್ಲಿ ಮದುವೆ ಆಗಿದೆ. ಇನ್ನು ಮುಂದೆ ನಮ್ಮ ಜೀವನ ಸುಗಮವಾಗಿರ್ಬೇಕು.
ಶ್ರೀನಿವಾಸ ಕಲ್ಯಾಣ ಮಂಟಪದಲ್ಲಿ ನಮ್ಮ ಜೀವನ ಸುಗಮವಾಗಿ ಸಾಗಲಿ.
ಇಲ್ಲೆಲ್ಲ ಮದ್ವೆ ಆಪ್ಲಕನೆ ಮಂತೇರು ಎಡ್ಡೆ.
ಎಡ್ಡೆ.
ಒಳ್ಳೆ ದೇವಸ್ಥಾನ, ಮದುವೆ ಎಲ್ಲ ಆಯ್ತು ಒಳ್ಳೆ ದೇವಸ್ಥಾನದಲ್ಲಿ.
ತುಂಬ ಖುಷಿ ಆಯಿತು, ಒಳ್ಳೆ ರೀತಿಯಲ್ಲಿ ಆಯಿತು ಮದುವೆ.
ಶ್ರೀನಿವಾಸ ಕಲ್ಯಾಣದ ಬಗ್ಗೆ ನಿಕ್ಲೆನ ಅಭಿಪ್ರಾಯದ?
ಖುಷಿ ಅದನ್ನೇ.
ಒಂಜಿ ಸಾಮೂಹಿಕ ವಿವಾಹ ಒಂಜಿ ವಿವಾಹ ಆತಾರಿನಿ.
ಖುಷಿ ಅದನ್ನೇ.
ನೀರು ಬನ್ಲೆ.
ಖುಷಿ.
ಮಸ್ತ್ ಉಪಕಾರ ಶ್ರೀನಿವಾಸ ಕಲ್ಯಾಣ, ಮಸ್ತ್ ಉಪಕಾರ.
ಓಕೆ, ಈರ್ನ ಇಲ್ಲೋಲು?
ಇನ್ನು ಎನ್ಮೂರು.
ಎನ್ಮೂರು, ಎನ್ಮೂರು. ಈರ್ನ ಇಲ್ಲು ಮೇಡಮ್?
ಪುಂಚಿತಾರ.
ಪುಂಚತ್ತಾರ. ಸಾಮೂಹಿಕ ವಿವಾಹ ಒಂಜಿ ವಿವಾಹ ಅಂಡಿ ನಿಕ್ಲೆನ ಇನಿ ಎಂಚ ಎನ್ನುಂಡು? ಈತ್ ಮಸ್ತ್ ಜನಕ್ಕುಲು ಪೂರ ಸೇರ್ದೇರು, ಮುಕ್ಲೆನ ನಡುಟು ಒಂಜಿ ಸಾಮೂಹಿಕ ವಿವಾಹ ವಿವಾಹ ನಡ್ತುಂಡು, ಎಂಚ?
ಮಸ್ತ್ ಖುಷಿ ಆവുಂಡು. ಆಸೆ ಇತ್ತು ಮಲ್ತ್ ಮಾವಡೊಂದು ಅಂಚನೆ ಉಂಡು ತೀರು.
RSS the 100ನೇ ವರ್ಷ, ಎಂಚ ಎನ್ನುಂಡು ಮೂಲು ಜನಕ್ಕುಲೇನು ಪೂರ ತೂದು?
ಬಾರಿ ಖುಷಿ ಆವಂತು ಮಸ್ತ್.
ಓಲು ಈರ್ನ ಇಲ್ಲು?
ಇಲ್ಲ ಮಾಡವು.
ಮಾಡವು. ಮೇಡಮ್, ಈರ್ನ ಇಲ್ಲು? ಮಾಡವು. ಇತ್ತೆ ಸಾಮೂಹಿಕ ವಿವಾಹ ಒಂಜಿ ವಿವಾಹ ಆತಾರು, 14 ಜೋಡಿ ಇತ್ತನು, 14 ಜೋಡಿ ತೊಟ್ಟುಗು ಒಂಜಿ ವಿವಾಹ ನಡತನು, ಎಂಚ ಎನ್ನುಂಡು?
ಬಾರಿ ಖುಷಿ ಆಪುಂಡು.
ಮಸ್ತ್ ಖುಷಿ ಆಂಡ್. ಎಂಕ್ಲೆ ಪೊರ್ಲುಡು ಕಾರ್ಯ ಪೂರ ಆತುಂಡು, ಎಡ್ಡೆ ಆತುಂಡು. ಅಂಚಿನ ದಾಲ ಅಡೆತಡೆ ದಾಲ ಬತ್ತಿಜಿ, ಪೊರ್ಲುಡು ಆತುಂಡು ಕಾರ್ಯ.
ಓಲು ನಿಕ್ಲೆ ಇಲ್ಲು?
ಎನ್ನ ಮುಂಡೂರು.
ಅಡೂರು. ಓ, ಕೇರಳದಾರ ಬತ್ತದ ಮೂಲು ಪುತ್ತೂರುಡು ಮದಿಮೆ ಆವಂದುಲ್ಲಾರು. ಅವೊಂಜಿ ಭಾಗ್ಯ. ಅವಲ ಪುತ್ತೂರು ನಮ್ಮ ಮಹಾಲಿಂಗೇಶ್ವರನ ಕೈತಲೆ ಮದಿಮೆ ಆಪಿನಂಚಿನ ಒಂಜಿ ಯೋಗ ತಿಕ್ಕು ನಿಕ್ಲೆ.
ಹೌದು, ಎನ್ನ ಮುಂಡೂರು.
ಮುಂಡೂರು.
ಸೋಕಿತ್ತೇನೆ ಅಂದಂಟ ಫಸ್ಟ್ ಕಲ್ಪರ್ತಿಗ ಲೆತೊಂದು ಮನ್ನ ಡಿಪನ ಮನ್ನ ಒಂಜಿ ಮಾತ ಬೇತೆ ಬೇತೆ ಗಾಡಿ ಬರ್ಪುನ ಒಂಜಿ ಖುಷಿ ಆಂಡ್. ಬೊಕ ಮುಲ್ಪ ಸಾಮೂಹಿಕ ಏನ ಬಾರಿ ಖುಷಿ ಆಂಡ್, ಎಡ್ಡೆ ಆತುಂಡು.
ಓಲು ಇಲ್ಲಿ ಇರ್ನ?
ಎನ್ನ ಬೆಳ್ಳಾರೆ.
ಬೆಳ್ಳಾರೆ. ಈರ್ನ ಇಲ್ಲ ಓಲು? ಬೆಳ್ಳಾರೆ. ಇದು ಈತ್ ಜನಕ್ಕುಲ್ನ ಸಮ್ಮುಖಡ್ ಒಂಜಿ ಸಾಮೂಹಿಕ ವಿವಾಹ ನಿಕ್ಲೆನ ವಿವಾಹ ನಡತುಂಡು, ಎಂಚ ಎನ್ನುಂಡು?
ಖುಷಿ ಆಪುಂಡು. ದಾದ ಇತ್ತೆ ಎಂಕಲ ಮಲ್ಪುಂಡು ಈತ್ ಮಲ್ಲೆಡ್ ಮಲ್ಪೆರೆ ಆಪುಜೆ. ಈತ್ ಇಂಚ ಆನಗ ಬಾರಿ ಖುಷಿ ಆವೊಂದುಂಡು.
ಇತ್ತೆ ಮೂಜನೇ ವರ್ಷ. ಈ ವರ್ಷ ಸ್ಪೆಷಲ್ ಆದ ಸಾಮೂಹಿಕ ವಿವಾಹ. ಆ ಸಾಮೂಹಿಕ ವಿವಾಹ ನಿಕ್ಲೆಗ್ಲ ಒಂಜಿ ವಿವಾಹ ಆಪುನಂಚಿನ ಯೋಗ ತಿಕ್ಕಂಡು, ಎಂಚ ಎನ್ನುಂಡು ದಾದಾ?
ತುಂಬಾ ಖುಷಿ ಆಗ್ತಾ ಉಂಟು, ತುಂಬಾ ಖುಷಿ ಆಗ್ತಾ ಉಂಟು. ಮೊದಲನೇದಾಗಿ ನಾವು ಅನ್ಕೊಂಡಿರ್ಲಿಲ್ಲ ಈಗೆಲ್ಲ ಆಗ್ತೇವೆ ಅಂತೇಳಿ. ಬಟ್ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಮದುವೆ ಆಗ್ತೇವೆ, ನಮ್ಮ ಪುಣ್ಯ, ತುಂಬಾ ಖುಷಿ.
ನಿಮ್ಮ ಊರು?
ಅಲ್ಬಾಡಿ, ಹೆಬ್ರಿ ಅಲ್ಬಾಡಿ.
ಹೆಬ್ರಿಯಿಂದ? ಓ, ಕಾರ್ಕಳ ಹೆಬ್ರಿಯಿಂದ ಬಂದು ಇಲ್ಲಿ ಮದುವೆ ಆಗುವಂತ ಒಂದು ಯೋಗ.
ಯೋಗ.
ನಿಮ್ಮ ಮನೆ ಮೇಡಮ್?
ಪುತ್ತೂರು.
ಪುತ್ತೂರಲ್ಲಿ. ಓಕೆ, ಹೇಗೆ ಅನಿಸ್ತಾ ಇದೆ ಮೇಡಮ್?
ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಪುಣ್ಯ ಅಂತ ಹೇಳ್ಬೇಕು, ಇದ್ರಲ್ಲಿ ನಮ್ಗೆ ಮದುವೆ ಇದಕ್ಕೆ ಆಗ್ಲಿಕ್ಕೆ ಖುಷಿ ಆಗ್ತಾ ಇದೆ.
40-45 ಸಾವಿರ, 1 ಲಕ್ಷದ ಹತ್ರ ಜನಗಳಿದ್ದಾರೆ. ಅವರ ಸಮ್ಮುಖದಲ್ಲಿ ನಿಮ್ಮ ವಿವಾಹ ನಡೆದಿರುವಂತದ್ದು.
ಇಷ್ಟು ಜನರ ಆಶೀರ್ವಾದದೊಂದಿಗೆ ನಾವು ಮುಂದೆ ಬಾಳ್ಬೇಕಂತ.
ಮಸ್ತ್ ಖುಷಿ ಆತಂದು. ದೊಂಪವರ ಬಡ್ಡೆ ಓಳ್ಳೆ ಏಳ ಇಂಚ ಆತಿಜಿ ಒಳ್ಳ ಅಂಚ ಬಾರಿ ಖುಷಿ ಆತಂದು.
ಸಾಮೂಹಿಕ ವಿವಾಹ ಒಂಜಿ ವಿವಾಹ ಆಯಿನ ಆ ಯೋಗ ಐತ ಬಗ್ಗೆ ದಾದ ಪನ್ಪರ್?
ಯೋಗ ಒಂಜಿ ಖುಷಿ.
ಓಲು ಈರ್ನ ಇಲ್ಲ?
ಕಾಸರಗೋಡು ಮುಳ್ಳೇರಿಯ.
ಓ, ಮುಳ್ಳೇರಿಯದಾರು, ಮುಳ್ಳೇರಿಯ ಕಾಸರಗೋಡುದಾರು ಮೂಲ ಬತ್ತದ ಮದಿಮೆ ಆಪುನಂಚಿನ ಒಂಜಿ ಯೋಗ ತಿಕ್ಕನಿಗೆ ಅವಲ ಮಹಾಲಿಂಗೇಶ್ವರ ದೇವರನ ನಡೆ.
ನಡೆಟ್ಟು ದೇವರ ಪೂಜೆ ಎಡ್ಡೆ ರೀತಿ ಮುಟ್ಟಡು ತೋಜುಂಡು.
ಮೇಡಮ್, ಈರ್ನ ಇಲ್ಲ ನಿಗಳ ವೀಡು?
ಸ್ವಾಮಿಯವರಿಗೆ ಮಹಾನಿವೇದನೆ ಮಹಾಪೂಜೆ ಪ್ರಾರಂಭ ಆಗ್ತಾ ಇದೆ. ಪ್ರಾರ್ಥನೆ ಮಾಡೋದು. ಓಂ ಸತ್ಯಪೂರ್ವ.
ದೇಶ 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 ನನ್ನದು. ಹರಿ ಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ. ಹರಿ ಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ, ಹೊಳೆ ಹೊಳೆಯುವ ಚುಕ್ಕಿಗಣ, ಎಲ್ಲ ನನ್ನದು, ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು. ದೇಶ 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 ನನ್ನದು. ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು. ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿಹ ಕಾಡ ಹೊಳೆ.
ನಗೆ ಚೆಲ್ಲುವ ಮಲ್ಲಿಗೆಯ ಹೂದಳವು ನನ್ನದು, ಬಗೆ ಬಗೆಯ ತೆಂಗು ಬಾಳೆ ಕಡಲಾಗಿ ಹಕಾಡ ಹೊಳೆ, ಬೆಳೆದು ನಿಂತವನ ಸಿರಿಯು ಕಂಗೊಳಿಪ ಬೃಂದಾವನ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು. ದೇಶ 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 ನನ್ನದು, ದೇಶ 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 ನನ್ನದು.
ವೆಂಕಟರಮಣ ಗೋವಿಂದ ಗೋವಿಂದ, ಮುಕ್ಕಲವಾಡ ಶ್ರೀಹರಿ ಗೋವಿಂದ ಗೋವಿಂದ, ಭಕ್ತವತ್ಸಲ ನಾರಾಯಣ ಗೋವಿಂದ ಗೋವಿಂದ, ಭಕ್ತಪರಾಯಣ ನಾರಾಯಣ ಮಹಾಲಿಂಗೇಶ್ವರ ಮಹಾರಾಜ ಕಿ ಸನ್ನಿಧಾನದಲ್ಲಿ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತಸ್ಥಿತೆ ನಮೋಸ್ತುತೆ ಪಾದಪಂಕಜಂ ವದಾಮಿ ನಾರಾಯಣ ತತ್ವಂ ಅರ್ನಿಶಂ ಮಯಾ ಪುರುಷೋತ್ತಮಾಮಿ ನ ಜಾನಾಮಿ ಪುರುಷೋತ್ತಮ ಭಾಗ್ಯಂ ದೇಹಿ ಮೇ ಸಕಲ ಐಶ್ವರ್ಯಂ ಮಂಗಳಂ ಪೂರ್ಣ ಬ್ರಹ್ಮಾಂಡ ನಾಯಕ ಪರಿವಾರ ಸಮೇತ ಭೂನೀಳಾ ಶ್ರೀನಿವಾಸಾಯ ನಮಃ. ಮಹಾದೇವಾದಿಭ್ಯೋ ನಮಃ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅತೋ ದೇವ ಅವಂತು
ನಕ್ಷತ್ರಾಧರ ದೇವಾಂ ಯೋಗಾಧ್ರೋ
నీ గుట్టేవలంగళై
ಗೋವಿಂದೋ ಅನಾಥ ರಕ್ಷಕ ಗೋವಿಂದ ವೆಂಕಟರಮಣ ಗೋವಿಂದ, ಆಪದ ಮುಕ್ಕಲವಾಡ ಶ್ರೀಹರಿ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಕ್ತಪರಾಯಣ ನಾರಾಯಣ ಗೋವಿಂದ, ಹರ ನಮಃ ಪಾರ್ವತಿಂಗೇಶ್ವರ ಮಹಾರಾಜ ಕಿ ಕ್ಷೇತ್ರಪಾಲಕ ಮಹಾಲಿಂಗೇಶ್ವರ ಮಹಾರಾಜ ಕಿ.
ಗದಾ ಪುನಃ ಶಂಕರತಾಂಗಕಲ್ಪಕಧ್ವಜಾರವಿಂದಾಂಕುಶವಜ್ರಲಾಂಛನಂ ತ್ರಿವಿಕ್ರಮತ್ವಚ್ಚರಣಾಂ.
ಓಂ.
ವನಮಾಲೆ ಗದೇಶಾಂಗೇ ಶಂಕೆ ಚಕ್ರೇ ಚನಂದಗೆ ಶ್ರೀಮಾನ್ ನಾರಾಯಣೋ
ವಿಷ್ಣುರ್ವಾಸುದೇವೋಭಿರಕ್ಷತು.
ಮಹಾಲಕ್ಷ್ಮೀ ಮಾಹೇಶ್ವರೇ ಶಾರದಾ ಭುವನೇಶ್ವರೇ
ನಿತ್ಯಂ ವರ್ಧತಾಂ ಆಯುಃ ಕೀರ್ತಿಂ ಪ್ರಜಾಂ ದದುಃ. ಶ್ರೀನಿವಾಸ ಕರುಣಾ ಕಟಾಕ್ಷ ಸಿದ್ಧಿರಸ್ತು. ತಿರುಪ್ಪಾವಡಿ ಸೇವಾ ಪ್ರಸಾದ ಸಿದ್ಧಿರಸ್ತು.
ಹರಿಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ. ಹರಿಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ, ಹೊಳೆ ಹೊಳೆಯುವ ಚುಕ್ಕಿಗಣ, ಎಲ್ಲ ನನ್ನದು, ಎಲ್ಲ ನನ್ನದು, ಎಲ್ಲ ನನ್ನದು ದೇಶ.